ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಟ್ರಾಫಿಕ್ ರಹಿತ ಪ್ರಯಾಣಕ್ಕಾಗಿ ನಮ್ಮ ಮೆಟ್ರೋವನ್ನು ಬಹುತೇಕರು ಅವಲಂಬಿಸಿದ್ದಾರೆ. ಆದರೆ ನಮ್ಮ ಮೆಟ್ರೋ ಟಿಕೆಟ್ ದರ ಏರಿಕೆ ಆಗುತ್ತಲೇ ಇದ್ದು, ಟ್ರಾಫಿಕ್ ಕಾಟ ತಪ್ಪಿಸಲು ಹೋಗಿ ಸಿಟಿ ಮಂದಿ ದರ ಏರಿಕೆ ಕಾಟಕ್ಕೆ ಸಿಲುಕಿದಂತೆ ಆಗಿದೆ. ಇದೀಗ ನಮ್ಮ ಮೆಟ್ರೋ ಪ್ರಯಾಣ ದರವನ್ನು ಶೇಕಡ ಐದರಷ್ಟು ಏರಿಕೆ ಮಾಡಲು ರಾಜ್ಯ ಸರ್ಕಾರ ಅನುಮೋದನೆ ನೀಡಿದೆ. ಫೆಬ್ರವರಿ ಒಂಬತ್ತರಿಂದಲೇ ದರ ಏರಿಕೆಯು ಜಾರಿಗೆ ಬರಲಿದೆ ಎಂದು ಬಿಎಂಆರ್ಸಿಎಲ್ ಸೂಚನೆ ನೀಡಿದೆ. ಇದು ನಮ್ಮ ಮೆಟ್ರೋ ಪ್ರಯಾಣಿಕರ ಅಸಮಾಧಾನಕ್ಕೆ ಕಾರಣವಾಗಿದೆ. ಕಳೆದ ವರ್ಷ ಕೂಡ ಫೆಬ್ರವರಿ ಒಂಬತ್ತರಿಂದಲೇ ಮೆಟ್ರೋ ಪ್ರಯಾಣ ದರವನ್ನು ಏರಿಕೆ ಮಾಡಲಾಗಿತ್ತು. ಈ ಬಾರಿಯೂ ಫೆಬ್ರವರಿ ಒಂಬತ್ತರಿಂದಲೇ ಟಿಕೆಟ್ ದರ ಮತ್ತಷ್ಟು ಏರಿಕೆ ಕಾಣಲಿದೆ. ಕನಿಷ್ಠ ಎರಡರಿಂದ ಐದು ರೂಪಾಯಿಗಳವರೆಗೆ ದರ ಏರಿಕೆ ಆಗಬಹುದು ಎಂದು ಬಿಎಂಆರ್ಸಿಎಲ್ ತಿಳಿಸಿದೆ. ನಿರ್ವಹಣಾ ಕಾರಣ ನೀಡಿ ಮೆಟ್ರೋ ಟಿಕೆಟ್ ದರ ಏರಿಕೆ ಮಾಡುವಂತೆ ಸರ್ಕಾರಕ್ಕೆ ಬಿಎಂಆರ್ಸಿಎಲ್ ಪ್ರಸ್ತಾವನೆ ಸಲ್ಲಿಸಿತು. ಕಳೆದ ಎರಡು ವರ್ಷಗಳಿಂದ ಫೆಬ್ರವರಿ ಒಂಬತ್ತಕ್ಕೆ ಮೆಟ್ರೋ ಪ್ರಯಾಣ ದರ ಏರಿಕೆ ಆಗುತ್ತಿರುವ ಸಂಪ್ರದಾಯವನ್ನು ನೋಡಿದರೆ ಪ್ರತಿ ವರ್ಷ ಫೆಬ್ರವರಿ ಒಂಬತ್ತರಂದು ಬೆಲೆ ಏರಿಕೆಯ ಸಂಪ್ರದಾಯ ಮುಂದುವರಿಯಬಹುದಾ ಎಂಬ ಅನುಮಾನ ಕೂಡ ಇದೀಗ ಸಿಟಿ ಮಂದಿಯಲ್ಲಿ ಮೂಡಿದೆ. ವೇಗದ ಆರಾಮದಾಯಕ ಪ್ರಯಾಣ ರಾಜಧಾನಿ ಮಂದಿಯ ಜೇಬು ಸುಡುತ್ತಿದ್ದು, ಅದ್ಯಾವಾಗ ಈ ಅಸಮಾಧಾನ ಪ್ರತಿಭಟನೆಯ ರೂಪ ತಾಳುತ್ತೋ ಎಂಬುದನ್ನು ಕಾದು ನೋಡಬೇಕಿದೆ.
ಉತ್ತಮ ಸಂಸ್ಕಾರಯುತ ಶಿಕ್ಷಣದೊಂದಿಗೆ V S S English medium C B S E school, Udupi Muddur. ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಶಿಕ್ಷಣದ ಜೊತೆಗೆ ಐದರಿಂದ ಹತ್ತನೇ ತರಗತಿವರೆಗಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉತ್ತಮ ಹಾಸ್ಟೆಲ್ ಸೌಲಭ್ಯವೂ ಇದೆ. ನಿಮ್ಮ ಮಕ್ಕಳ ಪ್ರವೇಶಾತಿಗಾಗಿ ಈ ಸಂಖ್ಯೆಗೆ ಕರೆ ಮಾಡಿ.